Sir computerised ಅಂದ್ರೆ ಈ machine A to Z computerised ಅಲ್ಲೇ ಆಗತ್ತೆ. ಏನಂದ್ರೆ ಈ ಫ್ರೇಮ್ ಫಿಟ್ ಮಾಡೋದೊಂದೇ ನಮ್ಮ ಹತ್ರ ಇರುತ್ತೆ.
ಓ
ಎ ಟು ಝೆಡ್ ಇವಾಗ ಡಿಸೈನ್ ಅಪ್ಲೋಡ್ ಮಾಡೋದ್ರಿಂದ ಹಿಡ್ಬಿಟ್ಟು ನಾವು ಸೆಲೆಕ್ಟ್ ಮಾಡೋದ್ರಿಂದ ಹಿಡ್ಬಿಟ್ಟು ಎಲ್ಲ ಈ ಕಂಪ್ಯೂಟರ್ ವೈಸ್ಡ್ ಅಲ್ಲೇ ಆಗತ್ತೆ.
ಹ್ಮ್ ಹ್ಮ್
ನಾವು ಇದ್ರಲ್ಲಿ ಆರಾಮಾಗಿ ಕೆಲಸ ಮಾಡ್ಕೊಂಡು ಅವ್ರು ಬೇಕಾದ್ರೆ ಮನೇಲಿ ಮಕ್ಳಿದ್ರೆ ಮಕ್ಳು ಇದ್ಬಿಟ್ಟು ಟೇಕ್ ಕೇರ್ ಮಾಡ್ಬೋದು.
ಓಕೆ ಹಾ
ಮಿಷನ್ ಸಪ್ರೇಟ್ ಅವ್ರಿಗೆ ಇನ್ನ ಎಕ್ಸ್ಟ್ರಾ ಇನ್ಕಮ್ ಕೂಡ ಬರುತ್ತೆ ಸರ್. ಇದು ಬೆಸ್ಟ್ ಆಪ್ಷನ್.
ಓಕೆ. ಆತ್ಮೀಯರೇ, ನಾವು embroidery ವರ್ಕ್ ಅಂತಂದ್ರೆ ಕೈಯಿಂದ ಮಾಡೋದು, ಅದು ವಾರಗಂಟ್ಲೆ ಅಥವಾ ತಿಂಗಳ ಗಂಟ್ಲೆ ಟೈಮ್ ತಗೊಳುತ್ತೆ ಅಂತ ನಾವು ಕೇಳ್ಪಟ್ಟಿರ್ತೀವಿ. ಆದ್ರೆ ಇಲ್ಲೊಂದು ಎಸ್ ಎಲ್ ಎನ್ ಎಸ್ ಅಂತ ಒಂದು ಅಂಗಡಿನಲ್ಲಿ ಕಂಪ್ಯೂಟರೈಸ್ಡ್ embroidery ಸಿಸ್ಟಮ್ ಅಂತ ಹಾಕೊಂಡಿದ್ದಾರೆ. ಆ ನನ್ ನಿಜವಾಗ್ಲೂ ನಾನು ಫಸ್ಟ್ ಟೈಮ್ ಕೇಳ್ತಾ ಇರೋದು ಮತ್ತೆ ನೋಡ್ತಾ ಇರೋದು. ಬನ್ನಿ, ನಿಜವಾಗ್ಲೂ ಇದು ಕಂಪ್ಯೂಟರೈಸ್ಡ್ embroidery ವರ್ಕ್ ಅಂದ್ರೆ ಹೇಗಿರುತ್ತೆ, ಅದು ಹೇಗ್ ಮಾಡ್ತಾರೆ, ಅದು ಡಿಸೈನ್ ಎಲ್ಲ ಆಟೋಮೆಟಿಕ್ ಆಗಿ ಅದೇ ಆಗುತ್ತಾ, ಆ, ಅದ್ರ ಪ್ರೈಸ್ ಎಷ್ಟಿರುತ್ತೆ ಅಂತೆಲ್ಲ ಡೀಟೇಲ್ ಆಗಿ ತಿಳ್ಕೊಂಬರೋಣ. ಈ ತರ ವಿಶೇಷವಾದ ವಿಡಿಯೋ ಒಳಗೆ ನೋಡ್ತಾ ಇರಿ Suri Sante ಚಾನಲ್. ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನಾನಿವಾಗ ನಿಂತಿರೋದು ಬೊಮ್ಮನಹಳ್ಳಿ ಆ, ವಿರಾಟ್ ನಗರ ಅಂತ. ಇದು B B M P park ಹತ್ರ ಬರುತ್ತೆ.
ಡಿಸೈನ್ ಹಾಕಾಯ್ತಾ ಮೇಡಮ್ ಇದು?
ಇನ್ನ ಇಲ್ಲ ಸರ್, ಇನ್ನೊಂದು ಸ್ಲೀವ್ ಹಾಕ್ಬೇಕು.
ಓಕೆ.
ಮೇಡಮ್, ಇವಾಗ ಕಂಪ್ಯೂಟರೈಸ್ಡ್ embroidery ಅಂತ ನೀವು ಬೋರ್ಡ್ ಹಾಕಿದ್ರೆ ಏನ್ ಮೇಡಮ್ ಹಂಗಂದ್ರೆ? ಆಕ್ಚುಲಿ ನಾವು embroidery ಅಂತಂದ್ರೆ ಹ್ಯಾಂಡ್ ವರ್ಕ್ ಅಲ್ಲಿ ಮಾಡೋದು ಅಥವಾ ಹಿಂಗೇನೋ ಕೇಳಿರ್ತೀವಿ ಅಥವಾ ನೋಡಿರ್ತೀವಿ. ಇದು ಕಂಪ್ಯೂಟರೈಸ್ಡ್ ಅಂತಂದ್ರೆ ಹೇಗೆ ಮೇಡಮ್ ಇದು?
ಸರ್ ಕಂಪ್ಯೂಟರೈಸ್ಡ್ ಅಂದ್ರೆ ಈ machine A to Z computerised ಅಲ್ಲೇ ಆಗತ್ತೆ. ಏನಂದ್ರೆ ಈ ಫ್ರೇಮ್ ಫಿಟ್ ಮಾಡೋದೊಂದೇ ನಮ್ಮ ಹತ್ರ ಇರುತ್ತೆ.
ಓ ಅಷ್ಟು ಟೈಟಾಗಿ ಹಾಕ್ಬೇಕಲ್ಲ ಮೇಡಮ್ ಅದು?
ತುಂಬಾ ಟೈಟ್ ಆಗಿ ಹಾಕ್ಬೇಕು ಸರ್, ಇಲ್ಲಾಂದ್ರೆ ಫ್ರೇಮ್ ಲೂಸ್ ಆಗುತ್ತೆ.
ಹಾಂ ಹಾಂ ಹಾಂ
ಲೂಸ್ ಆದಾಗ ವರ್ಕು ಡಿಸ್ಟರ್ಬೆನ್ಸ್ ಆಗತ್ತಲ್ವಾ?
ಹಾಂ ಹಾಂ ಹಾಂ
ಸೊ ಅದರಿಂದ ಎಷ್ಟು ಟೈಟ್ ಆಗಿ ಹಾಕ್ತೀವೋ actually depended on fabric ಆಗುತ್ತೆ.
okay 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 ಹ್ಞೂ ಹ್ಞೂ
ಎ ಟು ಝೆಡ್ ಇವಾಗ ಡಿಸೈನ್ ಅಪ್ಲೋಡ್ ಮಾಡೋದ್ರಿಂದ ಹಿಡ್ಬಿಟ್ಟು ನಾವು ಸೆಲೆಕ್ಟ್ ಮಾಡೋದ್ರಿಂದ ಹಿಡ್ಬಿಟ್ಟು ಎಲ್ಲ ಈ ಕಂಪ್ಯೂಟರ್ ವೈಸ್ಡ್ ಅಲ್ಲೇ ಆಗತ್ತೆ. ಇದ್ರಲ್ಲಿ ನಮ್ದೇನು ಅಂದ್ರೆ ನಮ್ದು ಸ್ಟ್ರೆಸ್ ಇರಲ್ಲ, ಕೆಲ್ಸನೂ ಜಾಸ್ತಿ ಇರಲ್ಲ. ಏನು ಅಂದ್ರೆ ಈ ಮಿಷನ್ ಅಲ್ಲಿ ಸೆಟ್ ಮಾಡೋದೊಂದೇ ನಮ್ ಕೆಲ್ಸ ಆಗಿರುತ್ತೆ. ಸೊ ಇದಕ್ಕೆ ಕಂಪ್ಯೂಟರ್ embroidery ಮಿಷನ್ ಅಂತ ಕರೀತಾರೆ ಸರ್.
ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್, ನನ್ನ ಹೆಸರು ಬಂದ್ಬಿಟ್ಟು ಲಹರಿ ಅಂತ ಸರ್.
ಏನ್ ಮೇಡಮ್ ತಮ್ಮ ಹೆಸರು? ಲಹರಿ ಅವರು. ಯಾವ ಊರು ಮೇಡಮ್ ತಮ್ಮದು?
ನಮ್ದು ಬಂದ್ಬಿಟ್ಟು ಬಳ್ಳಾರಿ. ನಾವು ಪ್ರೆಸೆಂಟ್ ಇರೋದು ಇಲ್ಲೇ, ನಾನು ಹುಟ್ದಾಗಿಂದಾನು ಇರೋದು ಇಲ್ಲೇನೆ.
ಹಾ ಹಾ
ಈ ಶಾಪ್ ಬಂದ್ಬಿಟ್ಟು ಅಮ್ಮಂದು.
ಓಕೆ. ಹಾ ಹಾ
ಜಸ್ಟ್ ನಾನು ವರ್ಕ್ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಓಕೆ. ಅಮ್ಮನೂ ಬರ್ತಿರ್ತಾರೆ ಇವಾಗ?
ಅಮ್ಮ ಬರ್ತಿರ್ತಾರೆ, ಪ್ರೆಸೆಂಟ್ ಅವ್ರಿಗೆ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಮನೇಲಿದ್ದಾರೆ
ಹಾ ಹಾ ಓಕೆ ಓಕೆ. ನಿಮಗೂ ಟೈಲರಿಂಗ್ ಎಲ್ಲ ಬರುತ್ತಾ?
ಸರ್. ನಂಗೆ ಟೈಲಿಂಗ್ ಅನ್ನೋದೇನು ಬರಲ್ಲ, ಬೇಸಿಕ್ ಬರುತ್ತೆ.
ಹಾ ಹಾ
ಇದು ಬಂದ್ಬಿಟ್ಟು ನನಗೆ ನನ್ನ ಅಮ್ಮ ಟ್ರೈನ್ ಮಾಡಿದ್ರು, ಯಾವ್ಯಾವ ತರ ಹಾಕ್ಬೇಕು, ಪ್ಲೇಸ್ಮೆಂಟು, ಮೆಜರ್ಮೆಂಟ್ ಎಲ್ಲ ತೋರ್ಸ್ಕೊಟ್ರು.
ಓಕೆ. ಹ್ಮ್ ಹ್ಮ್
ಅದರಿಂದ ನನ್ಗೆ ಇದು ಪರ್ಫೆಕ್ಟ್ ಆಗಿ ಬರುತ್ತೆ. ಎ ಟು ಝೆಡ್ ಇದ್ರಲ್ಲಿ ಬರುತ್ತೆ, ಟೈಲರಿಂಗ್ ಅಲ್ಲಿ ಏನು ಬರಲ್ಲ.
ಹ್ಮ್ ಹ್ಮ್ ಏನು ಓದಿದ್ದೀರಾ ಲಹರಿ?
ನಂದು ಸೆಕೆಂಡ್ ಇಯರ್ ಕಂಪ್ಲೀಟ್ ಆಗಿದೆ sir.
Second year. So second year ಆದ್ಮೇಲೆ ಮುಂದೆ ಓದ್ಬೇಕು ಅಂತ ಅನಿಸ್ಲಿಲ್ವಾ?
ಇಲ್ಲ ಸರ್, ಅನ್ನಿಸ್ತು.
ಹಾ
ಆಕ್ಚುಲಿ ನಾನು ನನ್ನ ಪ್ಯಾಷನ್ ಇರೋದು ಬೇರೆ ಅಲ್ವಾ, ಸೊ ಅದರಿಂದ ನಾನು ಅದನ್ನ ಅಲ್ಲಿಗೆ ಡ್ರಾಪ್ ಔಟ್ ಮಾಡಿದೆ.
ಹಾ
ಇವಾಗ ನಾನು ಬುಟಿಕ್ ಇದಕ್ಕೋಸ್ಕರ ನಾನು ಕಲಿತಾ ಇದ್ದೀನಿ.
ಓಕೆ. ಏನ್ ನಿಮ್ ಪ್ಯಾಷನ್ ಇದ್ದಿದ್ದು?
ನನ್ನ ಪ್ಯಾಷನ್ ಬಂದ್ಬಿಟ್ಟು ಒಂದು ಬುಟಿಕ್ ಮ್ಯಾನೇಜ್ಮೆಂಟ್ ಓಪನ್ ಮಾಡಬೇಕು ಅಂತ.
ಓಹೋ ಹೋ, ಸೂಪರ್.
ಓಕೆ, ಅದರಿಂದ ನಾನು ಪ್ಯಾಷನ್ ಕಡೆನೆ ಹೋಗ್ತಾ ಇದ್ದೀನಿ.
fashen ಟೆಕ್ನಾಲಜಿ ಓದ್ಬೋದಿತ್ತಲ್ಲ?
ಅದ್ರಲ್ಲೂ ಇದೆ ಸರ್. ನಾನ್ ಬಂದ್ಬಿಟ್ಟು fashen ಟೆಕ್ನಾಲಜಿ ಎಲ್ಲದಕ್ಕೂ ಓಕೆ, ಬಟ್ ಏನು ಅಂದ್ರೆ ಅಮ್ಮನೂ ಇದೇ ಫೀಲ್ಡ್ ಅಲ್ಲಿ ಇದ್ದಾರೆ.
ಓಕೆ. ಹಾ. ಹಾ ಹಾ
ಅಮ್ಮನಿಂದ ನನ್ಗೆ ಅರ್ಧ ಹೆಲ್ಪ್ ಆಗತ್ತೆ.
ಓಕೆ.
ಆ, ಹಾಗೆ ನಾನು ಹೊರಗಡೆ ಹೋಗಿ ಕಲ್ತ್ರು ಅಮ್ಮನ್ಗೂ ಹೆಲ್ಪ್ ಆಗತ್ತೆ.
ಕರೆಕ್ಟ್.
ಅಮ್ಮನ್ಗೆ ಆಲ್ಮೋಸ್ಟ್ ಅಲ್ಲಿ ನಾಲೆಜ್ ಇದೆ, ಅದರಿಂದ ನನ್ನಿಂದ ಅರ್ಧ ನಾಲೆಜ್ ಅಮ್ಮಂಗೂ ಹೋಗುತ್ತೆ, ಅಮ್ಮನಿಂದ ನಂಗೂ ನಾಲೆಜ್ ಬರುತ್ತೆ.
ಹ್ಮ್ okay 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 very nice.
ಕಚ್ ವರ್ಕ್ ಬರುತ್ತೆ, ಮಿರರ್ ವರ್ಕ್ ಬರುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಇದರಲ್ಲಿ ಇವಾಗ ಡಿಸೈನರ್ ಬಂದ್ಬಿಟ್ಟು ಹ್ಯಾಂಡ್ ವರ್ಕ್ ಪ್ಯಾಟರ್ನ್ ಕೂಡ ತರ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಡಿಸೈನರ್ಸ್ ಮೇಲೆ ಡಿಪೆಂಡ್ ಆಗುತ್ತೆ ವರ್ಕ್ ಬಂದ್ಬಿಟ್ಟು.
ಈ ಮಿಷಿನಲ್ಲಿ ಜಿಗ್ಜಾಗ್ ಆಗಲ್ಲ ಅಲ್ಲ?
ಈ ಮಿಷನ್ ಅಲ್ಲಿ ಆಗಲ್ಲ ಸರ್,
ಡಿಸೈನ್ ಸ್ಟಾರ್ಟ್ ಆಗಿದೆ ಇವಾಗ.
ಸ್ಟಾರ್ಟ್ ಆಗಿದೆ
ಎಷ್ಟು ಟೈಮ್ ತಗೊಳುತ್ತೆ ಮೇಡಮ್ ಇದು ಫಿನಿಶ್ ಆಗಕ್ಕೆ?
ಸರ್. ಇದು ಡಿಪೆಂಡೆಡ್ ಆನ್ ಸ್ಟಿಚನ್ಸ್ ಅಂತ ಹೇಳ್ಬೋದು. ಈ ಡಿಸೈನ್ ಬಂದ್ಬಿಟ್ಟು within five hours or six hours ತಗೊಂಡು, ಫೈವ್ ಅವರ್ಸ್ ಸಿಕ್ಸ್ ಅವರ್ಸು ಬೇಕಾಗಿಲ್ಲ.
ಹಾಂ
ಅದಕ್ಕಿಂತ ಒಳಗಡೆ ಟೈಮು ಪವರ್ ಎಲ್ಲ ಪರ್ಫೆಕ್ಟ್ ಆಗಿದ್ರೆ ಬೇಗ ಆಗತ್ತೆ.
ಹ್ಞೂ ಹ್ಞೂ
ಇಲ್ಲಾಂದ್ರೆ ಇನ್ನ ಲೇಟ್ ಆಗ್ಬೇಕು, ಇನ್ನ ಒನ್ ಲ್ಯಾಕ್ ಮೇಲೆ ಸ್ಟಿಚಸ್ ಇದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ಹೆವಿ ವರ್ಕ್ಸ್, ಬ್ರೈಡ್ ವರ್ಕ್ಸ್ ಎಲ್ಲ ತಗೊಂಡ್ರೆ ಸ್ವಲ್ಪ ಲೇಟ್ ಆಗತ್ತೆ.
ಹ್ಞೂ ಹ್ಞೂ
ಇರೋದು ಇದು ಇದೇ ಮಿಷಿನ್ ಅಲ್ಲಿ ಆಗಿರೋದು.
ಹ್ಞೂ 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 ಹ್ಞೂ
ಅಂಡ್ ಇದನ್ನು ರೀಸೆಂಟ್ ಆಗಿ ಹಾಕಿರೋದು ಇದು.
ಹ್ಞೂ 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 ಹ್ಞೂ
ಅಂಡ್ ಇನ್ನು
ಈ ಪ್ರತಿಯೊಂದಕ್ಕೂ ಬೇರೆ ಬೇರೆ ಥರ ಹೆಸರು ಇದೆಯಾ?
ಹಾ ಸರ್, ಡಿಸೈನ್ಸ್ಗೆಲ್ಲ ಪ್ರತಿಯೊಂದಕ್ಕೂ ಬೇರೆ ಬೇರೆ ತರ ಇದೆ. ಇದು ನೋಡಿ, ಇದ್ರಲ್ಲಿ ನಾಟ್ ತರ ಇದೆ ಇದು.
ಹಾಂ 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 ಹಾಂ
ಇದನ್ನ not work ಅಂತ ಕರೀತಾರೆ. ಇಲ್ಲಿ not designs ಇದೆ, not work ಅಂತ ಕರೀತಾರೆ ಇದನ್ನ.
ಓಕೆ.
ಹ್ಯಾಂಡ್ ವರ್ಕ್ ಅಲ್ಲೂ not work ಇರುತ್ತೆ. ಇವಾಗ ಮಿಷನ್ ಅಲ್ಲೂ ಇನ್ವೈಟ್ ಮಾಡಿದ್ದಾರೆ ಆಲ್ರೆಡಿ not work.
ಹ್ಞೂ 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 ಮೇಡಮ್ ಇದಕ್ಕೆ
ಸರ್ ಇದು ಬಂದ್ಬಿಟ್ಟು ಕಚ್ ವರ್ಕ್ ಸರ್. ಇದು ಕಚ್ ವರ್ಕ್ ಡಿಸೈನ್.
ಕಚ್ ವರ್ಕ್.
ಹಾ, ಕಚ್ ವರ್ಕ್. ಈ ಕಚ್ ವರ್ಕ್ ಡಿಸೈನ್ ಟೈಪ್ ಇರುತ್ತೆ.
ಓಕೆ.
ಕಚ್ ವರ್ಕ್ ಅಲ್ಲಿ ತುಂಬಾ ವೆರೈಟೀಸ್ ಇರುತ್ತೆ. ಇವನ್ ಇದು ಅದು ಒಂದು, ಇದು ಅದ್ರಲ್ಲಿ ಒಂದು.
ಹಾಂ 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 ಓಕೆ.
ಇದು ಬಂದ್ಬಿಟ್ಟು ಬ್ಯಾಕ್ ಸರ್.
ಹಾಂ ಹಾಂ ಹಾಂ
ಸ್ಲೀವ್ ಬಂದ್ಬಿಟ್ಟು ಈ ತರ ಬರುತ್ತೆ.
ಓಕೆ.
ಇದು ಬಂದ್ಬಿಟ್ಟು ಆಫ್ ಸ್ಲೀವ್ ರೆಫರ್ ಮಾಡಿದ್ರ ಇದಕ್ಕೋಸ್ಕರ ನಾವು ಜಸ್ಟ್ ತ್ರೀ ಬುಟಾಸ್ ಹಾಕಿದೀವಿ. ಫುಲ್ ಸ್ಲೀವ್ ರೆಫರ್ ಆದ್ರೆ ಫುಲ್ ಟೆನ್ ಇಂಚಸ್ ಸೈಜ್ ಬರುತ್ತೆ ಇದು.
ಹಾಂ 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 ಓಕೆ. ಓ, ನೀವು ಮೆಜರ್ಮೆಂಟ್ ತಗೊಂಡೆ ಎಲ್ಲ ವರ್ಕ್ ಮಾಡೋದು?
ಹಾ ಸರ್, ಮೆಜರ್ಮೆಂಟ್ ತಗೊಂಡು ಒಬ್ಬೊಬ್ರು ಬ್ರಾಡ್ ಹಾಕೊಂತಾರೆ, ಒಬ್ಬೊಬ್ರು ಬ್ರಾಡ್ ಕಮ್ಮಿ ಹಾಕೊಂತಾರೆ.
ಹ್ಞೂ ಹ್ಞೂ ಓಕೆ
ಆ, ಒಬ್ಬೊಬ್ರಿಗೆ ತುಂಬಾ ಉದ್ದ ಇರುತ್ತೆ ಬೆನ್ನು, ಒಬ್ರು tall ಇರ್ತಾರೆ, ಒಬ್ರು ಶಾರ್ಟ್ ಇರ್ತಾರೆ.
okay okay
ಸೊ ಅದರಿಂದ ಮೆಜರ್ಮೆಂಟ್ ತಗೊಂಡೆ ಸರ್ ಇದು ಪರ್ಫೆಕ್ಟ್ ಆಗಿ ಇದು ಮಾಡೋದು.
okay okay ಓಯ್, ಓಹ್, ಸಗದಾಗಿದೆ ಮೇಡಮ್ ಇದು.
ಅಂಡ್ ಇದು ಬಂದ್ಬಿಟ್ಟು ಮಿರರ್ ವರ್ಕ್ ಸರ್. ಇದು ಮಿರರ್ ವರ್ಕ್. ಇದು ಪರ್ಟಿಕ್ಯುಲರ್ ಮಿರರ್ ಶೀಟ್ ಅಂತ ಬರುತ್ತೆ.
ಹಾ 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 ಹಾ
ಮಿರರ್ ಶೀಟ್ ಈ ಬೇಸ್ ಮೇಲೆ ಹಾಕಿರೋದು ಇದು. ಜಸ್ಟ್ ಅಂಗಡಿ ಗ್ಲಾಸ್ ಅಲ್ಲ ಸರ್, ಗ್ಲಾಸು ಮಿಷನ್ ಅಲ್ಲಿ ಇದಾಗ್ಬಿಡತ್ತೆ.
ಓ, ಇದು ಗ್ಲಾಸ್ ಅಲ್ಲ ಇದು? ಹಾ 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 ಓಕೆ.
ಸೊ ಇದು ಅವರೇ ಕಂಪ್ನಿ ಅವರೇ ನಮಗೆ ರೆಫರ್ ಮಾಡಿದ್ರು.
ಅದು ಅಂಟಿಸಿದ ಮೇಲೆ ಈ ಸುತ್ತ ಹೊಲಿಗೆ ಎಲ್ಲ ಅವರು ಮಿಷಿನ್ ಮಾಡುತ್ತೆ.
ಆ ಮಿಷಿನ್ ಆಗತ್ತೆ ಇದು.
ಓಕೆ ಓಕೆ,
ಸುತ್ತ ಹೊಲ್ಗೆಲ್ಲ ಮಿಷಿನೇ ಮಾಡತ್ತೆ.
ಸರಿ ಸರಿ ಸರಿ.
ಫಸ್ಟ್ ಅವರು ಜಸ್ಟ್ ಒಂದ್ treasure type, trace type just ಒಂದ್ ಸ್ಟಿಚ್ ಹಾಕತ್ತೆ.
ಆ ಮಿರರ್ ಹಾಕೋದಕ್ಕೆ ಮಾರ್ಕ್ ಅದೇ ಕೊಡುತ್ತಾ machine?
ಆ ಮಿಷನ್ನೇ ಕೊಡತ್ತೆ ಸರ್.
ಓಕೆ
ಮಿರರ್ ಹಾಕೋದಕ್ಕೆ ಮಿಷನ್ ಇದು ಕೊಡುತ್ತೆ.
ಓಕೆ
ಅಂಡ್ ಇದು ಬಂದ್ಬಿಟ್ಟು normal feather type,
okay okay.
normal feather work.
ಓ, ನವಿಲ್ಗರಿ ತರ.
ಹಾ, ನವಿಲ್ಗರಿ ರಾಧಾಕೃಷ್ಣದು ಇದೆ, ನಾವ್ ಯಾವ್ದೋ ಹಾಕಿಲ್ಲ.
ಹಾ ಹಾ ಹಾ. ಅಂದ್ರೆ ಇದು ಈ ತರ ಡಿಸೈನ್ ಬುಕ್ ನಿಮ್ಮ ಹತ್ರ ಇರುತ್ತಾ ಮೇಡಮ್ ಆಕ್ಚುಲಿ?
ಹಾ ಸರ್, ನಮ್ ಹತ್ರನೇ.
ಅವ್ರು ಸೆಲೆಕ್ಟ್ ಮಾಡಿದ್ದನ್ನ ನೀವು ಮಾಡ್ಕೊಡ್ತೀರಾ?
ಹಾ ಸರ್, ಆಕ್ಚುಲಿ ಅವ್ರು ಕೇಳಿದ್ದನ್ನು ಡಿಸೈನ್ ಹತ್ರ ಮಾಡಿಸ್ಬೋದು.
ಓಕೆ. ಹಾ ಹಾ
ಡಿಸೈನರ್ ಹತ್ರ ಮಾಡಿಸಿದ್ರೆ ಕಂಪ್ಯೂಟರ್ ಅಲ್ಲಿ ಅದನ್ನು ಅಕ್ಸೆಪ್ಟ್ ಆಗತ್ತೆ.
ಓಕೆ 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 ಓಕೆ.
ಇದು ಬಂದ್ಬಿಟ್ಟು ಸ್ಲೀವ್ ಸರ್. ಇದು ಫುಲ್ ಸ್ಲೀವ್ಗೆ ಹಾಕಿರೋದು, ಟೆನ್ ಇಂಚ್ ಸ್ಲೀವ್ಗೆ.
ಹಾ ಹಾ ಹಾ. ಓಕೆ
ಇದು ನೋಡಿ sir, pot neck shape design
okay okay. ಹೋ, ಈ ಈ ತರ ಹ್ಯಾಂಡ್ ವರ್ಕ್ ಮಾಡಕ್ಕಾಗಲ್ಲ ಮೇಡಮ್, ಕಷ್ಟ.
ಸರ್. ಈ ತರ ಹ್ಯಾಂಡ್ ವರ್ಕ್ ಅಂದ್ರೆ ಇದು ಬಂದ್ಬಿಟ್ಟು ಜಸ್ಟ್ ಫೈವ್ ಹಂಡ್ರೆಡ್. ನೀವ್ ಇದೇ ಹ್ಯಾಂಡ್ ವರ್ಕ್ ಅಲ್ಲಿ ಹೋದ್ರೆ ಟೂ ತೌಸಂಡ್ ತ್ರೀ ತೌಸಂಡ್ ಕೇಳ್ತಾರೆ.
ಹಾ ಹಾ. ಅಷ್ಟೊಂದು ಕಾಸ್ಟ್ಲಿನಾ?
ಹಾ, ಅಷ್ಟೊಂದ್ ಕಾಸ್ಟ್ಲಿ ಸರ್. ನೀವು ಹ್ಯಾಂಡ್ ವರ್ಕ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡಂಗಿಲ್ಲ ಕಮ್ಮಿ ಅಂತ.
Okay okay okay. So ಇದೆಲ್ಲ ವರ್ಕ್ ಆಗಿದ್ದು ಇದೇ ಮಿಷಿನ್ ಅಲ್ಲ ಮೇಡಮ್?
ಇದು ಬಂದ್ಬಿಟ್ಟು ಹಾ ಸರ್, ಎ ಟು ಝೆಡ್ ಆಗಿರೋದು ಇದೆ ಮಿಷಿನ್ ಅಲ್ಲಿ.
ಓ, ಈ ಮಿಷಿನ್ ಇಂದ ನಿಮ್ಮ ಲೈಫ್ ಸ್ಟೈಲೇ ಚೇಂಜ್ ಆಗ್ಬಿಟ್ಟಿದೆ ಆಗಿದ್ರೆ.
ಹಾ ಸರ್, ಲೈಟ್ ಆಗಿ ಚೇಂಜ್ ಆಗಿದೆ ಅಂತಾನೆ ಹೇಳ್ಬೋದು.
<laughs> ಓಕೆ ಓಕೆ. ಏನ್ ಮೇಡಮ್ ಈ ಮಿಷಿನ್ ಹೆಸರು?
ಅಂದ್ರೆ ತ್ರಿಬಲ್ ಆರ್ embroidery ಸೊಲ್ಯೂಷನ್ ಅಂತ sir. Triple R.
Triple R embroidery solutions.
ಹಾ ಅದು ಸೆಂಟರ್ ಬಂದ್ಬಿಟ್ಟು ತ್ರಿಬಲ್ ಆರ್ embroidery ಸೊಲ್ಯೂಷನ್ ಅಂತ, ಮಿರರ್ ಬಂದ್ಬಿಟ್ಟು ತ್ರಿಬಲ್ ಆರ್ ಅಂತ ಮಿಷನ್ ಬಂದ್ಬಿಟ್ಟು.
Okay okay ಓಕೆ. ಎಷ್ಟು ವರ್ಷ ಆಯ್ತು ಮೇಡಮ್ ತಗೊಂಡಿದ್ ನೀವು?
Already two and half years ಮೇಲೇನೆ ಆಯ್ತು.
Two and half year.
ಇನ್ನೇನ್ ತ್ರೀ ಇಯರ್ಸ್ ಆಗ ಕಂಪ್ಲೀಟ್ ಆಗಕ್ ಬರುತ್ತೆ.
ಓಹೋ, ಎಷ್ಟು ಮೇಡಮ್ ಇದು machine rate?
ಇದು ನಾನ್ ನಾವ್ ತಗೊಂಡಾಗ ತ್ರೀ ಪಾಯಿಂಟ್ ಸೆವೆನ್ ಏನೋ ಸಮಥಿಂಗ್ ಇತ್ತು ಸರ್. ಇವಾಗ ಎಷ್ಟಾಗಿದೆ ಪ್ರಾಪರ್ ಆಗಿ ಗೊತ್ತಿಲ್ಲ.
Okay okay
ಇವಾಗ ಕಮ್ಮಿ ಆಗಿದೆ ಅಂತ ಎಲ್ಲಾರು ಹೇಳ್ತಾ ಇದ್ರು.
okay okay.
ಅವಾಗ ಬಂದ್ಬಿಟ್ಟು ತ್ರೀ ಪಾಯಿಂಟ್ ಸೆವೆನ್. ನಾವ್ ಲ್ಯಾಪ್ಟಾಪ್ ಇನ್ನ ಪರ್ಚೇಸ್ ಮಾಡಿದ್ದಿಲ್ಲ, ಅವ್ರು ಲ್ಯಾಪ್ಟಾಪ್ ಆಫರ್ ಮಾಡಿದ್ರು, ನಾವು ಲ್ಯಾಪ್ಟಾಪ್ ಪರ್ಚೇಸ್ ಮಾಡಿದ್ವಿ.
ಹಾ ಓಕೆ ಓಕೆ ಓಕೆ. ಈ ಮಿಷಿನ್ ಕಾಸ್ಟ್ ಎಷ್ಟಾಗುತ್ತೆ ಮೇಡಮ್?
ಹಾ ಸರ್,
ಈ ಮಿಷಿನ್ ಕಾಸ್ಟ್?
ಈ machine cost around three point five ಇವಾಗ ಪ್ರೆಸೆಂಟ್ ನಡೀತಾ ಇರೋದು sir. Three point five lakhs ಇವಾಗ ನಡೀತಾ ಇರೋದು.
Okay okay. ಹಾ ಹಾ.
ಸೆಂಟರ್ ಅಲ್ಲಿ ಕೇಳಿದ್ರೆ ನಿಮ್ಗಿನ್ನ ಹೇಳ್ತಾರೆ ಆಫರ್ಸ್ ಬಗ್ಗೆ. ಇವಾಗೆಲ್ಲ ಏನಾದ್ರು ಬಿಟ್ಟಿದ್ರೆ, ಲಾಂಚ್ ಮಾಡಿದ್ರೆ ಅವ್ರು ಹೇಳ್ತಾರೆ.
ಓಕೆ Okay okay.
ದಿನಕ್ಕೆ ಎಷ್ಟು ಈ ತರ ಬ್ಲೌಸ್ಗಳು ಹೊಲಿತೀರಾ ಮೇಡಮ್ ತಾವು ಡಿಸೈನ್?
ಡಿಸೈನು ಸಿಂಪಲ್ ವರ್ಕ್ ಆದ್ರೆ ನಾಲ್ಕು ಕಂಪ್ಲೀಟ್ ಆಗಿ ಫಿನಿಶ್ ಆಗುತ್ತೆ ಸರ್. ನಮ್ಮ ಮಾರ್ನಿಂಗ್ ನೈನ್ ಟು ಈವ್ನಿಂಗ್ ನೈನ್ ವರ್ಗು, ನೈಟ್ ನೈನ್ ವರ್ಗು ಫಿನಿಶ್ ಆಗುತ್ತೆ.
ಹಾ. ಓಕೆ ಹ್ಮ್ ಹ್ಮ್
ಅದೇ ರೀತಿ ಬ್ರೈಡ್ ವರ್ಕ್ಸ್ ಇರುತ್ತಲ್ವಾ, ಬ್ರೈಡ್ ವರ್ಕ್ಸ್ ಕಂಪ್ಲೀಟ್ಲಿ ಒಂದಾಗತ್ತೆ.
ಹಾ
ಬ್ರೈಡ್ ವರ್ಕ್ ಬಂದ್ಬಿಟ್ಟು ಒಂದ್ ಬ್ರೈಡ್ ವರ್ಕ್ ಸ್ಟಾರ್ಟಿಂಗ್ ಟೂ thousand ಇಂದ ಇದೆ sir bride work.
ಓಕೆ, ಒಂದಾಗುತ್ತೆ. ಅದಕ್ಕೆ ಎಷ್ಟು ಚಾರ್ಜ್ ಮಾಡ್ತೀರಾ? two ಹ್ಮ್
Because ಅದ್ರಲ್ಲಿ ಕಲರ್ ಆಪ್ಷನ್ಸ್ ಇರುತ್ತೆ, ಸ್ಯಾರಿ ಆಪ್ಷನ್ಸ್ ಇರುತ್ತೆ. ಅವ್ರು ಬೇಕಂದ್ರೆ ಇನ್ನ ಎಕ್ಸ್ಟ್ರಾ ಅಡಿಷನಲ್ ಕೇಳ್ತಾರೆ, ನಂಗೆ ಸ್ಟೋನ್ಸ್ ಬೇಕು, ನಂಗೆ ಪರ್ಟಿಕ್ಯುಲರ್ ಈ ಪ್ಲೇಸ್ ಅಲ್ಲಿ ಕಲರ್ಸ್ ಬೇಕು ಅಂತ.
ಹ್ಮ್ ಹ್ಮ್
ನಾವು ಅದನ್ನೆಲ್ಲ ಸೆಟ್ ಮಾಡಿ ಅದ್ ಥ್ರೆಡ್ಸ್ ಎಲ್ಲ ಪರ್ಚೇಸ್ ಮಾಡಿ ಹಾಕ್ಬೇಕು ಅಲ್ವಾ? ಸೊ ಟೂ ತೌಸಂಡ್ ಆಗೇ ಆಗುತ್ತೆ.
ಹ್ಮ್ ಹ್ಮ್ ಇದಕ್ಕೆ ನಾರ್ಮಲ್ ವರ್ಕಿಗೆಲ್ಲ
ಇದು ಜಸ್ಟ್ ಇದು five hundred sir, just five hundred.
five hundred rupees.
ಇದು ಫೈವ್ ಹಂಡ್ರೆಡ್ ಇಂದಾನೆ ಸ್ಟಾರ್ಟಿಂಗ್. ಒಬ್ಬೊಬ್ರು ಹ್ಯಾಂಡ್ ವರ್ಕ್ ರೆಫರ್ ಮಾಡ್ತಾರೆ, but hand work too cost ಆಗತ್ತೆ ಅಂದ್ಬಿಟ್ಟು ಆಲ್ಮೋಸ್ಟ್ ಅಲ್ಲಿ ಇವಾಗ ಎಲ್ಲರೂ ಕಂಪ್ಯೂಟರ್ ಎಂಬ್ರಾಯ್ಡ್ರಿ, ನಾರ್ಮಲ್ ಎಂಬ್ರಾಯ್ಡ್ರಿನೇ ಚೂಸ್ ಮಾಡೋದು.
ಹಾ ಓಕೆ, ಸೊ ಅಂದ್ರೆ ಡೈಲಿ ಈ ತರ ವರ್ಕ್ ಇರುತ್ತಾ ನಿಮ್ಗೆ ಡೈಲಿ?
ಹಾ ಸರ್, ಡೈಲಿ ಇರುತ್ತೆ. ಡೈಲಿ ಅಟ್ಲೀಸ್ಟ್ ಒಂದು ಟೂ ತ್ರೀ ಆದ್ರೂ ಬಂದೇ ಬರುತ್ತೆ.
ಓಕೆ ಓಕೆ ಸೊ ಇದರಿಂದ ನಿಮ್ಮ ಇನ್ಕಮ್ ಕೂಡ ಜಾಸ್ತಿ ಆಗಿದೆ ಅಂತ ಎಕ್ಸ್ಪೆಕ್ಟ್ ಮಾಡ್ಬೋದು. ಓಕೆ ಓಕೆ ಹ್ಮ್ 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 ಅಂದ್ರೆ ಈಗ ನೀವು ಮೂರ್ ವರ್ಷ ಅಂದ್ರೆ ಇದ್ರದ್ದು ಆಲ್ರೆಡಿ ಬಂಡವಾಳ ತೆಗೆದು ಬಿಟ್ಟಿದ್ದಾರೆ ನೀವು.
ಇನ್ಕಮ್ ಬರುತ್ತೆ ಸರ್, ಬರಲ್ಲ ಅಂತ ಯಾರು ಹೇಳಲ್ಲ. ಇನ್ಕಮ್ ನಾರ್ಮಲ್ ಆಗಿ ಬರ್ತಾನೆ ಇದೆ. ಕರೆಕ್ಟ್ ಆಗಿ ಲೆಕ್ಕ ಮಾಡಿಲ್ಲ ಸರ್,
ಮಿಷಿನ್ ಏನ್ ಕೈ ಕೊಟ್ಟಿಲ್ವಾ? ಏನ್ ಕೈ ಆ, ಕೆಟ್ಟೋಗೋದು ಅದು ಇದು ಏನ್ ರಿಪೇರಿ ಬರೋದು ಏನಾಗಿಲ್ಲ?
ಅಷ್ಟೇನು ಬಂದಿಲ್ಲ ಸರ್ ಯಾವಾಗ್ಲೂ. ಏನು ಅಂದ್ರೆ ಬಂದ್ರೆ ಒಂದು ಜರಿ ಜಾಸ್ತಿ ಯೂಸ್ ಮಾಡಿದ್ರೆ ಬಂದ್ರೆ ಒಂದು ಟ್ರಿಮ್ಮಿಂಗ್ ಅಲ್ಲಿ ಪ್ರಾಬ್ಲಮ್ ಬರುತ್ತೆ.
ಓಕೆ ಹ್ಮ್ ಹ್ಮ್
ಅದು ಅವ್ರು ಹೇಳ್ತಾರೆ ಜರಿ ಜಾಸ್ತಿ ಯೂಸ್ ಮಾಡೋದ್ರಿಂದ ಟ್ರಿಮ್ಮಿಂಗ್ ಅಲ್ಲಿ ಬರುತ್ತೆ ಅಂತ ಅವ್ರು ಫಸ್ಟ್ ರೆಫರ್ ಮಾಡ್ತಾರೆ.
ಹ್ಮ್ ಹ್ಮ್
ಅದರಲ್ಲೂ ಪರವಾಗಿಲ್ಲ, ನಾವು ಚೇಂಜ್ ಮಾಡ್ಕೊಂತೀವಿ, ನಮ್ಗೆ ಜರಿ ಬೇಕು ಅಂತಂದ್ರೆ ನಾವು ಯೂಸ್ ಮಾಡ್ಬೋದು.
ಹ್ಮ್ ಹ್ಮ್
ಆಲ್ಮೋಸ್ಟ್ ಅಲ್ಲಿ ಇನ್ನೇನು ಪ್ರಾಬ್ಲಮ್ ಬರಲ್ಲ ಸರ್ ಇದ್ರಲ್ಲಿ.
ಹ್ಮ್ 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 ಸೊ ಅಂದಾಜು ಒಂದು ತಿಂಗಳು ಒಂದು ಐವತ್ತರಿಂದ ಅರವತ್ತು ಸಾವಿರ ಇದಾಗುತ್ತೆ ಮೇಡಮ್ ಇದರಿಂದ?
ಐವತ್ತರಿಂದ ಅರವತ್ತು ಆಗುತ್ತೆ ಸರ್, ಸೀಸನ್ ಟೈಮಲ್ಲಿ ಆಗತ್ತೆ.
ಓಕೆ ಹಾ
ಅದು ಕಷ್ಟ ಪಟ್ರೆ, ಬೆಳಗ್ಗೆಯಿಂದ ರಾತ್ರಿವರೆಗೂ ಕಷ್ಟ ಪಟ್ರೆ ಆರಾಮಾಗಿ ಆಗತ್ತೆ.
ಇನ್ನೂ ಜಾಸ್ತಿನೇ ಮಾಡ್ಬೋದು ಬೇಕಿದ್ರೆ.
ಇನ್ನು ಜಾಸ್ತಿನೇ ಮಾಡ್ಬೋದು.
ಆಕ್ಚುಲಿ ನೀವು ಕಲ್ತ ಮೇಲೆ ತಗೊಂಡಿದ್ದ ಅಥವಾ ತಗೊಂಡ ಮೇಲೆ ಕಲ್ತಿದ್ದ ಹೇಗೆ ಮೇಡಮ್ ಇದು?
ಇದು ಆಕ್ಚುಲಿ ತಗೊಂಡ್ಮೇಲೆ ಕಲ್ತಿದ್ದು ಸರ್.
ಓ, ಅವರೇ ಟ್ರೈನಿಂಗ್ ಎಲ್ಲ ಕೊಟ್ರ ನಿಮ್ಗೆ?
ಹ್ಮ್ ಅವರೇ ಟ್ರೈನಿಂಗ್ ಕೊಟ್ಟಿರೋದು.
ಹಾ ಹಾ
ಬಂದ್ಬಿಟ್ಟು ಒನ್ ಡೇ ಟ್ರೈನಿಂಗ್ ಕೊಡ್ತಾರೆ.
ಹಾ
ಮಿಷನ್ ಇನ್ಸುಲೇಷನ್ ಮಾಡಕ್ ಬಂದಾಗ ಒನ್ ಡೇ ಟ್ರೈನಿಂಗ್ ಕೊಡ್ತಾರೆ.
ಹಾ
ಅದಾದ್ಮೇಲೆ ಮತ್ತೆ ನಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಓ
ಮ್ಯಾಮ್ ನಮ್ಗೆ ಈ ತರ ಡೌಟ್ಸ್ ಇದೆ, ಅವ್ರು ನಮ್ಗೆ ಫಸ್ಟುನು ಹೇಳ್ತಾರೆ. ನಿಮ್ಗೆ ಮೆಜರ್ಮೆಂಟ್ ಗೊತ್ತಿದ್ರೆ ಮೆಜರ್ಮೆಂಟ್ ಟೈಪ್ ಅಲ್ಲೂ ಎಕ್ಸ್ಪ್ಲೇನ್ ಮಾಡ್ತಾರೆ. ಇಲ್ಲ ನಮಗೆ ಗೊತ್ತು ಮೆಜರ್ಮೆಂಟ್, ಜಸ್ಟ್ ನಮ್ಗೆ ಮಿಷನ್ ಹೇಗೆ ವರ್ಕ್ ಆಗುತ್ತೆ, ಏನೇನ್ ಕ್ಲಿಕ್ ಮಾಡ್ಬೇಕು ಇದ್ರಲ್ಲಿ ಅಂತೆಲ್ಲ ಈಸಿಯಾಗಿ ಇದ್ರಲ್ಲಿ.
ಹ್ಮ್ ಓಕೆ ಹಾ
ಇವಾಗ ಎಲ್ಲರೂ ಸ್ಮಾರ್ಟ್ ಫೋನ್ ಯೂಸ್ ಮಾಡ್ತಿರೋದ್ರಿಂದ ಇದು ತುಂಬಾ ಈಸಿ ಸರ್, ಸ್ಕ್ರೀನ್ ಇದ್ ಮಾಡೋದ್ರಿಂದ.
okay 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 okay
ಅವರೇ ಎಲ್ಲ ಬಂದು ಹೇಳ್ಕೊಡ್ತಾರೆ. ಏನೇ ಡೌಟ್ಸ್ ಇದ್ರು ಕಾಲ್ ಮಾಡಿದ್ರೆ ರೆಸ್ಪಾಂಡ್ ಆಗ್ತಾರೆ.
okay tailoring ಮತ್ತೆ ಏನ್ fashen ಮ್ಯಾನೇಜ್ಮೆಂಟ್ ಏನೋ ಅಂದ್ರಲ್ಲ ಅದು ಬೂಟಿಕ್ ಏನ್ ಹಂಗಂದ್ರೆ actually?
Boutique management sir, boutique management ಅಂದ್ರೆ ಎ ಟು ಝೆಡ್ ಇರುತ್ತೆ ಸರ್ ಅಲ್ಲಿ.
ಓಕೆ
ಲೈಕ್ ಒಂದು ಬ್ಲೌಸ್ ಹೊಲಿಯೋದ್ರಿಂದ, ಒಂದು ಬ್ಲೌಸ್ ಡಿಸೈನಿಂಗ್ ಇಂದ, ಲೈಕ್ ಮಾಡೆಲ್ಸ್ಗೆಲ್ಲ ನಾವು ಡಿಸೈನ್ ಮಾಡೋದ್ರಿಂದ, ಹ್ಯಾಂಡ್ ವರ್ಕ್, ಕುಚ್ಚು ಎಲ್ಲ ಎ ಟು ಝೆಡ್ ಇದೆ ಸರ್ ಅದ್ರಲ್ಲಿ.
ಹಾ fashion ಅಂತಲ್ಲ ಆ ತರ. ಹಾ, ಓಕೆ.
ನಾವಂದ್ರೆ ಒಂದ್ ಶಾಪ್ ನ ಹೇಗ್ ನಡೆಸ್ಬೇಕು, ಶಾಪ್ ನ ಹೇಗ್ ನಡೆಸಿದ್ರೆ ಕ್ಲಿಕ್ ಆಗತ್ತೆ, ಕಸ್ಟಮರ್ಸ್ ಹತ್ರ ಹೇಗ್ ಕಮ್ಯುನಿಕೇಟ್ ಆಗ್ಬೇಕು, ಅದೆಲ್ಲ ಇರುತ್ತೆ ಸರ್.
ಹಾ ಹಾ ಹ್ಮ್ ಹ್ಮ್ ಅದನ್ನ ಓದ್ಬೇಕಾ ಬೈ ಎಕ್ಸ್ಪೀರಿಯನ್ಸ್ ಇಂದನ ಹೇಗೆ ಲಹರಿ ಅವ್ರೆ?
ಅದು ಆಕ್ಚುಲಿ ಓದಿದ್ರೇನು ಇದಿದೆ ಸರ್, ಎಕ್ಸ್ಪೀರಿಯನ್ಸು ಇದೆ.
ಓಕೆ,
ಇವಾಗ ನಾನು ಬಂದ್ಬಿಟ್ಟು ಕಸ್ಟಮರ್ ಹತ್ರ ಹೇಗ್ ಕಮ್ಯುನಿಕೇಟ್ ಆಗ್ತೀನಿ, because ನಮ್ಮ ಅಮ್ಮನ ಶಾಪ್ ಇದೆ ಗೊತ್ತಾಗತ್ತೆ.
ಕರೆಕ್ಟ್.
ಬೇರೆಯವ್ರಿಗೆ ಶಾಪ್ ಇರಲ್ಲ, ಅವ್ರಿಗೆ ಅದ್ ಬೇಕಾಗತ್ತೆ. ನನಗೆ ಬಂದ್ಬಿಟ್ಟು ಸ್ಕೆಚಿಂಗ್ ಪರ್ಪಸ್ ನಾನು ಅಲ್ಲಿ ಹೋಗ್ತಿರೋದು.
ಹ್ಮ್ ಹ್ಮ್ ನಾವು ಓದ್ತಾ ಇದ್ದೀರಾ ಈಗ?
ಹಾ ಪ್ರೆಸೆಂಟ್ ಸರ್, ಡಿಸೆಂಬರ್ ಫಿಫ್ಟೀನ್ತ್ ಇಂದ ನನ್ನ ಕ್ಲಾಸಸ್ ಸ್ಟಾರ್ಟ್ ಆಗ್ತಿದೆ.
ಓಕೆ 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 ಈಗ ಅದರಲ್ಲಿ ಬರೀ ಬ್ಲೌಸ್ ಇದು ಸ್ಯಾರಿ ಇವುಗಳು ಮಾಡೋದ್ ಮಾತ್ರ ಅಥವಾ ಡ್ರೆಸ್ ಮೆಟೀರಿಯಲ್ಸ್, ಚೂಡಿದಾರು, ಲೆಗಿನ್ಸ್ ಏನೇನೋ ಬರುತ್ತಲ್ಲ ಲೇಡೀಸ್, ಎಲ್ಲವೂ ಇನ್ಕ್ಲೂಡೆಡ್ ಅದರಲ್ಲಿ?
ಎಲ್ಲ ಇದೆ, ಎಲ್ಲ ಇದೆ ಸರ್ ಅದ್ರಲ್ಲಿ ಎಲ್ಲ included. Dress A to Z ಗರ್ಲ್ಸ್ಗಾಗ್ಲಿ ಬಾಯ್ಸ್ಗಾಗ್ಲಿ.
ಹಾ ಹಾ
ಆಕ್ಚುಲಿ ಇದು ಬಂದ್ಬಿಟ್ಟು ಮ್ಯಾರೇಜ್ ಇವೆಂಟ್ಸ್ ಪರ್ಫೆಕ್ಟ್ ಸೂಟ್ ಆಗುತ್ತೆ. ಇವಾಗ ಒಬ್ಬೊಬ್ರು ಮ್ಯಾರೇಜ್ ಇವೆಂಟ್ಗೆ ನಮ್ ಸ್ಪೆಷಲ್ ಮೂಮೆಂಟ್ಸ್ ನ ನಾವು ಕ್ಯಾಪ್ಚರ್ ಮಾಡ್ಬೇಕು ಈ ಸ್ಯಾರಿಯಲ್ಲಿ, ಬ್ಲೌಸ್ ಅಲ್ಲಿ ಅಂತ ಹೇಳ್ತಾರೆ ಅಲ್ವಾ.
ಓಕೆ. ಹ್ಮ್ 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 ಹ್ಮ್
ಲೈಫ್ ಟೈಮ್ ಪ್ರಿಸರ್ವ್ ಮಾಡ್ಬೇಕು ನಾವ್ ಈ ತರ ಮೂಮೆಂಟ್ಸ್ ನ ಅಂತ ಇದ್ದಾಗ ಇದು ಅವ್ರಿಗೆ ತುಂಬಾ ಹೆಲ್ಪ್ ಆಗತ್ತೆ ಸರ್.
ಓಕೆ.
ಆಕ್ಚುಲಿ
ಸೊ ಮುಂದೆ ಬೂಟಿಕ್ ಮ್ಯಾನೇಜರ್ ಅಥವಾ ಮ್ಯಾನೇಜ್ ಮ್ಯಾನೇಜರ್ ಮ್ಯಾನೇಜ್ಮೆಂಟ್ ಆಗ್ಬೇಕು ಅನ್ಕೊಂಡಿದೀರ.
ಮ್ಯಾನೇಜ್ಮೆಂಟ್ ಆಗ್ಬೇಕು ಅನ್ಕೊಂಡಿದೀನಿ.
ಓಕೆ. ಸೊ ಅಪ್ಪ ಅಮ್ಮ ಏನ್ ಮಾಡ್ತಾರೆ?
ಅಪ್ಪ ಬಂದ್ಬಿಟ್ಟು ಆಟೋ ಡ್ರೈವರ್ ಸರ್, ಅಮ್ಮ ಬಂದ್ಬಿಟ್ಟು ಶಾಪ್ ನೋಡ್ಕೊಂಡು ಹೊಲಿತಾ ಇದ್ದಾರೆ, ಟೈಲರ್ ಅವರು.
ಆಟೋ ಡ್ರೈವರ್. ಓಕೆ. ನಿಮ್ಗೆ ಅಣ್ಣ, ತಮ್ಮ, ಅಕ್ಕ, ತಂಗಿ?
ನನ್ನ ತಮ್ಮ ಇದ್ದಾನೆ, ಅವ್ನ್ ಜಸ್ಟ್ ಏಯ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ.
ತಮ್ಮ ಇದ್ದಾರೆ. ಅವ್ರೇನ್ ಮಾಡ್ತಾರೆ? Okay okay, nice. ಓ, ಅಂದ್ರೆ ಇದನ್ನ ಹಾಕಿ ನಾವು ಬೇರೆ ಕೆಲಸಗಳನ್ನು ಮಾಡ್ಕೋಬಹುದು, ಟೈಲರಿಂಗ್ ಅಥವಾ ಕಟಿಂಗ್ ವರ್ಕ್ ಏನಿದ್ರು ಮಾಡ್ಕೋಬಹುದು.
ಆರಾಮಾಗಿ ಮಾಡ್ಕೋ ಆರಾಮಾಗಿ ಮಾಡ್ಕೋಬಹುದು ಮಾಡ್ಕೋಬಹುದು ಸರ್. ಇದಕ್ ನಾವ್ ಹಾಕ್ಬಿಟ್ಟು ಪಕ್ಕದಲ್ಲಿ ನಮ್ಗೇನೋ ಬೇರೆ ಕೆಲ್ಸ ಇದೆ, ಕಸ್ಟಮರ್ಸ್ ಬರ್ತಾರೆ, ಇದು ಕಟ್ ಆದ್ರೆ ಥ್ರೆಡ್ ಕಟ್ ಆದ್ರೆ ಆಟೋಮೆಟಿಕ್ ಅದೇ ಸೌಂಡ್ ಬರುತ್ತೆ.
ಹಾ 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 ಹಾ
ಅದರಿಂದ ಅಲ್ಲಿ ಕಸ್ಟಮರ್ಸ್ ಯಾರಾದ್ರೂ ಬಂದ್ರು ಅಟೆಂಡ್ ಮಾಡ್ಕೋಬಹುದು, ನಾವು ಏನಾದ್ರು ಹೊಲಿಯೋದಿದ್ರೆ ಹೊಲ್ಕೋಬಹುದು.
ಹ್ಮ್ ಹ್ಮ್
ನೆಕ್ಸ್ಟ್ ನಮ್ ಕೆಲ್ಸ ನಾವ್ ಮಾಡ್ಕೋಬಹುದು, ಇಲ್ಲ ಫ್ರೀಯಾಗಿ ಕುತ್ಕೊಂಡಂಗಿರು ಕುತ್ಕೋಬಹುದು.
ಓಕೆ. ಸೊ ಅಟ್ ಎ ಟೈಮಲ್ಲಿ ಎರಡು ಕೆಲಸ ಮಾಡ್ಕೋಬಹುದು ಇದರಲ್ಲಿ.
ಅಟ್ ಎ ಟೈಮಲ್ಲಿ ಎರಡು ಕೆಲಸ.
ಓಕೆ. ಸೊ ನಿಮ್ ಪ್ರಕಾರ ಇದು ಹೌಸ್ ವೈಫ್ ಗಳಿಗೆ ಅಥವಾ ಬೇರೆ ಇನ್ಯಾರೋ ನಾನು ಕಲಿಬೇಕು ಅನ್ನೋರ್ಗೆ ಇದೊಂದು ಒಳ್ಳೆ ಮಿಷನ್ ಅನ್ಸತ್ತಲ್ಲ ಮೇಡಮ್ ಇದು?
ಹೌಸ್ ವೈಫ್ಗೆ ಒಳ್ಳೆ ಮಿಷಿನ್ ಸರ್. ಏನಕ್ಕಂದ್ರೆ ಮನೆಯಿಂದ ಆಚೆ ಹೋಗಕ್ಕಾಗಲ್ಲ, ಸಪ್ರೇಟ್ ಶಾಪ್ ಇಟ್ಕೊಳಕ್ ಆಗಲ್ಲ, ನಾವೆಲ್ಲ ಹೋಗಿ ಇದ್ ಮಾಡ್ಬೇಕಂದ್ರೂ ಆಗಲ್ಲ ಅಲ್ವಾ.
ಹಾ
ಬೆಸ್ಟ್ ಅಂದ್ರೆ ಮನೇಲಿ ಒಂದ್ ಸಪರೇಟ್ ರೂಮ್ ಇದ್ರೆ ಸಾಕು. ಇದಕ್ಕೆ ಸಪರೇಟ್ ರೂಮ್ ಇದ್ರೆ ಸಾಕು, ನಾವು ಇದ್ರಲ್ಲಿ ಆರಾಮಾಗಿ ಕೆಲಸ ಮಾಡ್ಕೊಂಡು ಅವ್ರು ಬೇಕಾದ್ರೆ ಮನೇಲಿ ಮಕ್ಳಿದ್ರೆ ಮಕ್ಳನ್ನು ಇದ್ ಟೇಕ್ ಕೇರ್ ಮಾಡ್ಬೋದು.
ಹಾ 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 ಓಕೆ. ಹಾ
ಮಿಷನ್ ಸಪರೇಟ್ ಅವ್ರಿಗಿನ್ನ ಎಕ್ಸ್ಟ್ರಾ ಇನ್ಕಮ್ ಕೂಡ ಬರುತ್ತೆ ಸರ್. ಇದು best option for house wife.
okay. O, ಯಜಮಾನ್ರನ್ನ ನಮ್ಮ ಆಫೀಸ್ ಕಳ್ಸಿ, ಮಕ್ಕಳನ್ನ ಸ್ಕೂಲ್ ಕಳ್ಸಿ ಆರಾಮಾಗಿ ಈ ಕೆಲಸ ಮಾಡ್ಬೋದು.
ಆರಾಮಾಗಿ ಕೆಲಸ ಮಾಡ್ಕೋಬಹುದು, ಅಡ್ಗೆ ಮನೇಲಿ ಏನೇ ಕೆಲಸ ಇದ್ರು ಮಾಡ್ಕೋಬಹುದು.
ಇದಕ್ಕೆ ಅಟ್ ಎ ಟೈಮ್ ಎಷ್ಟು ಕಲರ್ ಥ್ರೆಡ್ ಹಾಕ್ಬೋದು ಮೇಡಮ್ ಇದಕ್ಕೆ?
ಟ್ವೆಲ್ ನೀಡಲ್ಸ್ ಹಾಕ್ಬೋದು sir, one to twelve needles, ಹನ್ನೆರಡು ಹನ್ನೆರಡು ಕಲರು ಇದ್ರಿಂದ ಇಲ್ಲಿಂದ ಇಲ್ಲಿಗೆ ಹಾಕ್ಬೋದು.
Twelve needles. ಹಾ ಹಾ
ನೀವೆಲ್ಲ ಅಬ್ಸರ್ವ್ ಮಾಡ್ಬೋದಾ ಸರ್ ಪುನೀತ್ ರಾಜ್ಕುಮಾರ್ದು?
ಹೌದು.
ಇದು ಕಂಪ್ಯೂಟರ್ ವೈಸ್ಡ್ ಮಿಷಿನ್.
ಓ, ನೀವು ಮಾಡಿರೋದ ಅದು?
ಹಾ ಸರ್, ಇದೇ ಮಿಷಿನ್ ಅಲ್ಲಿ ಆಗಿರೋದು ಇದು.
ಏ ಸೂಪರ್.
ಏನಂದ್ರೆ ಫ್ರೇಮ್ ಅಂದ್ರೆ ಎಕ್ಸ್ಟ್ರಾ ಹಾಕ್ಸಿರೋದು.
ಹಾ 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 ಹಾ
ಇದ್ ನಾವ್ ಫಸ್ಟ್ ಮಿಷನ್ ತಗೊಂಡಾಗ ನಮ್ಗೆ ತ್ರಿಬಲ್ ಆರ್ ಕಡೆಯಿಂದಾನೆ ಈ ಡಿಸೈನ್ ನಮಗ್ ಕೊಟ್ಟಿದ್ದು.
ಹ್ಮ್ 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 ಓಕೆ ಓಕೆ ಈ ಮಿಷಿನ್ ಅಲ್ಲಿ ಆಗಿರೋ ಡಿಸೈನ್ ಇದು?
ಹಾ ಸರ್, ಈ ಮಿಷಿನ್ ಅಲ್ಲೇ ಆಗಿರೋದು ಇದು.
ಏ ಎಕ್ಸ್ಟ್ರಾಡಿನರಿ.
ಓಕೆ, ಅಂದ್ರೆ ಈ ಈ ಫಸ್ಟ್ ಈ ಪಿಕ್ಚರ್ನ ನಾವು ಆ ಸಿಸ್ಟಮ್ಗೆ ಹಾಕ್ಬೇಕಾ?
ಪಿಕ್ಚರ್ನ ಸಿಸ್ಟಮ್ಗೆ ಹಾಕೋದಂತಲ್ಲ ಸರ್, ಪಿಕ್ಚರ್ನ ಫಸ್ಟ್ ಬಂದ್ಬಿಟ್ಟು ಡಿಸೈನರ್ ಇರ್ತಾರೆ.
ಹಾ. ಈಗ ಸಪೋಸ್ ನಿಮ್ಮ ಹತ್ರ ಈಗ ಸಪೋಸ್ ನಂದೊಂದು ಅಥವಾ ನಮ್ಮ ಮಗುದ ಯಾವ್ದೊಂದು ಫೋಟೋ ತಂದು ಕೊಡ್ತೀನಿ, ಅವಾಗ ಅದನ್ನ ಫಸ್ಟ್ ಸಿಸ್ಟಮ್ಗೆ ಹಾಕ್ಬೇಕಾ ನೀವು?
ಹಾ, ಅಂದ್ರೆ ನಾ ಇಲ್ಲ ಸರ್, ಇದನ್ನ ಬಂದ್ಬಿಟ್ಟು ಡಿಸೈನರ್ ಹತ್ರ ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ತ್ರಿಬಲ್ ಆರ್ ಅಲ್ಲಿ ಡಿಸೈನರ್ ಅಂತ ಪರ್ಟಿಕ್ಯುಲರ್ ಆಗಿರ್ತಾರೆ.
ಓಕೆ.
ಡಿಸೈನರ್ ಹತ್ರ ಕೊಟ್ಬಿಟ್ಟು ಡಿಸೈನರ್ ನಾವು ಫೋಟೋ ಕಳ್ಸಿರ್ತೀವಿ, ಈ ಫೋಟೋ ಕ್ಲಾರಿಫಿ ಕ್ಲಾರಿಟಿ ಆಗಿದ್ಯಾ, ಓಕೆನಾ, ಈ ಡಿಸೈನ್ಗೆ ಪರ್ಟಿಕ್ಯುಲರ್ ಆಗ ಆಗತ್ತಾ ಅಂತೆಲ್ಲ ಅವ್ರು ನೋಡ್ತಾರೆ.
ಹ್ಮ್ ಓಕೆ. ಹಾ. ಹಾ.
ನಮ್ಗೆ ಹೇಳ್ತಾರೆ ಹ್ಞೂ ಮಾಡ್ಕೊಡ್ಬೋದು ಅಂತ.
ಓಕೆ.
ಅವ್ರ ಹತ್ರ ಕಳ್ಸಿ ಅವ್ರು ನಮ್ಗೆ ಡಿ ಎಸ್ ಟಿ ಫಾರ್ಮೇಟ್ ಅಲ್ಲಿ ಡಿಸೈನ್ ಮಾಡಿ ಕೊಡ್ತಾರೆ.
ಹಾ ಹಾ ಹ್ಮ್ ಹ್ಮ್
ಡಿ ಎಸ್ ಟಿ ಫಾರ್ಮೇಟ್ ಅಲ್ಲಿ ಇದ್ ಮಾಡಿದಾಗ ನಮ್ಗೆ ಇಮೇಲ್ಗೆ ಇಲ್ಲ ನಾವು ಡೈರೆಕ್ಟ್ ಹೋದ್ರೆ ಪೆನ್ ಡ್ರೈವ್ಗೆ ಹಾಕ್ಬಿಟ್ಟು ಕೊಡ್ತಾರೆ.
ಓಕೆ
ಪೆನ್ ಡ್ರೈವ್ ಇಂದ ಈ ಪೆನ್ ಡ್ರೈವ್ ಅಲ್ಲಿ ನಾವು ಒಂದಷ್ಟು ಡಿಸೈನ್ಸ್ ಇರುತ್ತೆ ಸರ್.
ಓಕೆ.
ಈ ಪೆನ್ ಡ್ರೈವ್ಗೆ ಅದನ್ನ ಫೋನ್ ಇಂದ ಪೆನ್ ಡ್ರೈವ್ ಹಾಕೊಂಡು ಪೆನ್ ಡ್ರೈವ್ ಇಂದ ಇಲ್ಲಿಗೆ ಹಾಕ್ಬೇಕು.
ಹಾ. ಓಕೆ
ಡೈರೆಕ್ಟ್ ಫೋಟೋ ಅಪ್ಲೋಡ್ ಮಾಡಕ್ ಬರಲ್ಲ.
ಓಕೆ ಓಕೆ ಸೊ ಇದು ಶಾಡೋಗೆ ಮತ್ತೆ ಇದಕ್ಕೆಲ್ಲ ಬೇರೆ ಬೇರೆ ಡಿಸೈನ್ ಅದೇ ತಗೊಳುತ್ತಾ?
ಹಾ ಸರ್, ನಾ ಬ್ಯಾಕ್ ಗ್ರೌಂಡ್ಗೆ ಎ ಟು ಝೆಡ್ ಅವ್ರು ಮಾಡ್ಕೊಟ್ಟಿರ್ತಾರಲ್ವಾ, ನಮ್ದು ಏನು ರಿಸ್ಕ್ ಇರಲ್ಲ ಇದ್ರಲ್ಲಿ.
ಶಾಡೋಗೆ, ಬ್ಯಾಕ್ ಗ್ರೌಂಡ್ಗೆ, ಪಿ ಪ್ಯಾರ ಹಾ. ಹ್ಮ್ ಹ್ಮ್
ಏನಂದ್ರೆ ಒನ್ ಟು ಟ್ವೆಲ್ ಕಲರ್ಸ್ ವರ್ಗು ಯಾವ್ಯಾವ ಕಲರ್ ಇದೆ, ಯಾವ್ಯಾವ ಕಲರು ನಾವ್ ಎ ಟು ಝೆಡ್ ಮ್ಯಾಚ್ ಮಾಡ್ಕೋಬೇಕು ಈ ಕಲರ್ಸ್ ಅಲ್ಲಿ.
ಹ್ಮ್ ಹ್ಮ್ ಓಕೆ ಓಕೆ.
ಆ, ಇವಾಗ ಫಸ್ಟ್ ಕಲರ್ ಅಲ್ಲಿ ವೈಟ್ ಇತ್ತು ಅಂದ್ರೆ ವೈಟ್ ಕಲರ್ ಹಾಕೋಬೇಕು ನಾವು.
ಹಾ ಹಾ
ಇಲ್ಲ ನಾನು ಮಿಸ್ ಅಂಡ್ ಮ್ಯಾಚ್ ಮಾಡ್ಕೊಂತೀನಿ ಅಂದ್ರೆ ಈ ಸೆಕೆಂಡ್ ಆಪ್ಷನ್ ಅಲ್ಲಿ, ಥರ್ಡ್ ಆಪ್ಷನ್ ಅಲ್ಲಿ ನಾವ್ ಅದನ್ನ ಸೆಟ್ ಮಾಡ್ಕೋಬೇಕು.
ಓಕೆ
ಯಾವ್ಯಾವ ಕಲರ್ ಅಲ್ಲಿ ಯಾವ್ಯಾವ ಥ್ರೆಡ್ ಹಾಕಿದೀವಿ, ಎಲ್ಲೆಲ್ಲಿ ಯಾವ್ಯಾವ ಕಲರ್ ಇದೆ ಅದನ್ನ ನಾವು ಸೆಟ್ ಮಾಡ್ಕೊಂಡ್ರೆ ಸಾಕು ಸರ್, ಇನ್ನೇನು ಪ್ರಾಬ್ಲಮ್ ಇರಲ್ಲ ನಮ್ಗೆ.
ಓಕೆ. ಹಾ. ಓಕೆ
ಈಸಿಯಾಗಿ ಅದ್ರ ಪಾಡಿಗೆ ಅದಾಗುತ್ತೆ. ಥ್ರೆಡ್ ಕಟ್ ಆದಾಗ ಸಿಗ್ನಲ್ ಕೊಡುತ್ತೆ, ಬಾಬಿನ್ ಖಾಲಿ ಆದಾಗ ಸಿಗ್ನಲ್ ಕೊಡುತ್ತೆ, ಆಟೋಮೆಟಿಕ್ ಆಗುತ್ತೆ.
fine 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 madam. Okay okay madam, ಈಗ ಅದ್ಭುತವಾಗಿ ಹೇಳಿದ್ರಿ ಈ ಮಿಷಿನ್ ಬಗ್ಗೆ ಎಲ್ಲ. ಇವಾಗ ಬೈ ಚಾನ್ಸ್ ಬೇರೆ ಆ, ನಮ್ಮ ಈ ಚಾನಲ್ ನೋಡ್ತಾ ಇರೋಂತ ಬೇರೆ ಹೆಣ್ಮಕ್ಳು ನಾವು ಈ ತರ ಒಂದು ಸ್ವಾವಲಂಬಿಯಾಗಿ ಬದುಕೋದಕ್ಕೆ ಏನಾದ್ರು ಒಂದು ಮಾಡ್ಬೇಕು ಅನ್ಕೊಂಡ್ರೆ ಈ ಮಿಷಿನ್ ತಗೋಬೇಕು ಅನ್ಕೊಂಡ್ರೆ ಎಲ್ಲಿ ಸಿಗುತ್ತೆ ಮೇಡಮ್ ಇದು ಮಿಷಿನ್?
ಸರ್ ಇದು ಬಂದ್ಬಿಟ್ಟು ಪ್ರೆಸೆಂಟ್ ಇಲ್ಲೇ ಬೊಮ್ಮನಹಳ್ಳಿಯಲ್ಲಿ ಇದೆ sir. Bommanahalli B B M P opposite.
ಬೊಮ್ಮನಹಳ್ಳಿಲಿ.
Just ನೀವು B B M P opposite ನಿಂತ್ಕೊಂಡು ನೋಡಿದ್ರೇನೆ ಕಾಣುತ್ತೆ ತ್ರಿಬಲ್ ಆರ್ ಅಂತ.
ಹಾ ಹಾ. ಹಾ. ಓಕೆ.
ತ್ರಿಬಲ್ ಆರ್ ಒಳಗಡೆ ವಿಸಿಟ್ ಮಾಡಿದ ತಕ್ಷಣ ನಿಮ್ಗೆ ಅಲ್ಲಿ ಮಿಷನ್ ಒಂದು ಟೈಪ್ಸ್ ಇರುತ್ತೆ, ಅಲ್ಲಿ ಮಿಷನ್ ಅಲ್ಲಿ ಒಂದು ಫೋರ್ ಫೈವ್ ಟೈಪ್ಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ನೀವು ಅದನ್ನ ತೋರ್ಸಿದ್ರೆ ಬೆಸ್ಟ್.
ಓಕೆ. ಇದು ಸರ್ವಿಸ್ ಎಲ್ಲ ಹೇಗಿದೆ ಮೇಡಮ್ ಅವ್ರದ್ದು?
ನಿಮ್ ಸರ್ವಿಸ್ ಎಲ್ಲ ಚೆನ್ನಾಗಿದೆ ಸರ್, ರೆಸ್ಪಾಂಡ್ ಏನ್ ಆಗ್ತಾರೆ, ಬಟ್ emergency ಅಂದ್ರೇನು ರೆಸ್ಪಾಂಡ್ ಆಗ್ತಾರೆ.
Okay ಓಕೆ
ಎಷ್ಟು ಅವ್ರು ಆಲ್ಮೋಸ್ಟ್ ಆಲ್ ಅವ್ರು ನೈಂಟಿ ನೈನ್ ಪರ್ಸೆಂಟ್ ಅವ್ರು ಟ್ರೈ ಮಾಡ್ತಾರೆ ಅವ್ರ ಸರ್ವಿಸ್ ಬೆಸ್ಟ್ ಕೊಡೋಕೆ.
ಓಕೆ ಓಕೆ ಸೊ ಪ್ರೈಸಲ್ಲೂ ತುಂಬಾ ಡಿಸ್ಕೌಂಟ್ ಎಲ್ಲ ಮಾಡ್ತಾರಾ?
ಆ, ಅದು ಪರ್ಟಿಕ್ಯುಲರ್ ಸೆಂಟರ್ಗೆ ಹೋಗಿ ಕೇಳಬೇಕು ಸರ್, because ನಾನು ಶಾಪ್ ತಗೊಂಬಂದಾಗ ನನಗೇನು ಅದೆಲ್ಲ ಪರ್ಟಿಕ್ಯುಲರ್ ಆಗಿ ಗೊತ್ತಿಲ್ಲ.
ಓಕೆ. ಹಾ.
ಶಾಪ್ ವಿಸಿಟ್ ಮಾಡ್ತಾರೆ, ಎ ಟು ಝೆಡ್ ಅವರೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ ಅಲ್ಲಿ.
ರೈಟ್. ಓಕೆ.
ನಿಮ್ಗೆ ಮಿಷನ್ ಬಗ್ಗೆ ಇನ್ನ ನಾನ್ ನಿಮ್ ಚಾನಲ್ ನೋಡಿ ಇನ್ನ ಡೌಟ್ ಇರೋರು ಇರ್ತಾರೆ ಅಲ್ವಾ, ಇದು ಯಾವ ತರ ಇದೆ ಯಾವ ತರ ಇಲ್ಲ, ಇದು ಹೇಗೆ ಅಂತೆಲ್ಲ ತುಂಬಾ ಡೌಟ್ ತುಂಬಾ ಜನ ಇರ್ತಾರೆ ಡೌಟ್ ಇರೋರು.
ಹ್ಮ್ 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 ಹ್ಮ್
ಅವ್ರಲ್ಲಿ ಹೋದ್ರೆ ಅಲ್ಲಿಗೆ A to Z clarification clean ಆಗಿ ಕೊಟ್ಬಿಡ್ತಾರೆ.
ಓಕೆ.
ಓಕೆ, ಬೇರೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಂದ್ರೆ ನಿಮ್ಗೆ A to Z materials thread ಇಂದ ಹಿಡ್ಬಿಟ್ಟು ಎಲ್ಲಾನು ತ್ರಿಬಲ್ ಆರ್ ಅಲ್ಲೇ ಸಿಗುತ್ತೆ ಸರ್.
ಓಕೆ, ಹೊರಗಡೆ ಎಲ್ಲೂ ಪರ್ಚೇಸ್ ಮಾಡೋದೇ ಬೇಕಾಗಲ್ವಾ?
ಆಕ್ಚುಲಿ ಹೊರಗಡೆ ಎಲ್ಲೂ ಪರ್ಚೇಸ್ ಮಾಡೋದು ಬೇಕಾಗಿಲ್ಲ. ಅವ್ರ ಹತ್ರ ಇನ್ನ ನೀವು ದೂರ ಇದ್ದೀರಾ ಅನ್ಕೊಳ್ಳಿ, ಕೊರಿಯರ್ ಅವೈಲಬಲ್ ಇದೆ.
ಹಾ.
ಜಸ್ಟ್ ಒಂದ್ ವಾಟ್ಸಪ್ ಅಲ್ಲಿ ನಂಗೆ ಈ ತರ ಕಲರ್ಸ್ ಬೇಕು, ಥ್ರೆಡ್ಗೆ ಪರ್ಟಿಕ್ಯುಲರ್ ಆಗಿ ನಂಬರ್ ಇರುತ್ತೆ ಸರ್, ಇಲ್ಲಿ ಈ ನಂಬರ್ ಇರುತ್ತೆ.
ಓ ಹ್ಮ್ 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 ಓಕೆ ಓಕೆ ಓಕೆ
ಜಸ್ಟ್ ನಾವು ವಾಟ್ಸಪ್ ಮಾಡ್ಬಿಟ್ಟು ವಾಟ್ಸಪ್ ಮಾಡ್ಬಿಟ್ಟು ನಂಗೆ ಈ ತರ ನಂಬರ್ ಬೇಕು.
ಓ, ಪ್ರತಿ ಥ್ರೆಡ್ಗೂ ಈ ತರ ಸಪ್ರೇಟ್ ನಂಬರ್ ಇರುತ್ತಾ?
ಹಾ, ಪ್ರತಿ ಥ್ರೆಡ್ಗೂ ಒಂದೊಂದ್ ನಂಬರ್ ಇರುತ್ತೆ.
ಓಕೆ ಓಕೆ
ನಂಗೆ ಈ ತರ ನಮ್ ಈ ತರ ಬೇಕು, ಅವೈಲಬಲ್ ಇಲ್ಲ, ನನಗೆ ಕೊರಿಯರ್ ಮಾಡ್ತೀರಾ ಅಂದ್ರೂ ಅವರು ಬೇಗನೆ ರೆಸ್ಪಾಂಡ್ ಆಗ್ತಾರೆ.
ಹಾ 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 ಹಾ
ಅವ್ರಿಗೆ ಕೊರಿಯರ್ ಮಾಡ್ಬಿಟ್ಟು ನಾವು ಜಸ್ಟ್ ಏನು ಇಲ್ಲ, ಕುತ್ಕೊಂಡಲ್ಲಿ ಪೇಮೆಂಟ್ ಮಾಡಿದ್ರೆ ಸಾಕು.
ಓಕೆ ಹ್ಮ್ ಓಕೆ
ಆಕ್ಚುಲಿ ಈ ಥ್ರೆಡ್ಸ್ ಬಂದ್ಬಿಟ್ಟು ಕಡಿಮೆಗೂ ಸಿಗುತ್ತೆ ಸರ್. ಒಂದ್ ಬಂದ್ಬಿಟ್ಟು ತರ್ಟಿ ಫೈವ್ ಇದೆ, ಇನ್ನೊಂದ್ ಬಂದ್ಬಿಟ್ಟು ಫಾರ್ಟಿ ಇದೆ.
ಹಾ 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 ಹಾ
ಇವು ಹೆವಿ ವರ್ಕ್ಗೆ ಒಂದು ಕೋನ್ ಆರಾಮಾಗಿ ಆಗತ್ತೆ sir.
Heavy okay
heavy work ಒಂದ್ ಕೋನ್ ಆರಾಮಾಗಿ ಆಗುತ್ತೆ.
ಓಕೆ
ಇವಾಗ ನಾರ್ಮಲ್ ಆಗಿ ನಾವು ಔಟ್ ಸೈಡ್ ನಾನು ಪರ್ಚೇಸ್ ಮಾಡಿದೀನಿ ಅಲ್ವಾ, ನಾರ್ಮಲ್ ಥ್ರೆಡ್ ಈ ತರ ಥ್ರೆಡ್ ಬಂದ್ಬಿಟ್ಟು ನಾನು ಯೂಸ್ ಮಾಡೋದು, ಈ ಥ್ರೆಡ್ ಬಂದ್ಬಿಟ್ಟು ಎರಡ್ ಬೇಕು, ಎರಡು ಅಥವಾ ಎರಡೂವರೆ ಮೂರ್ ಅನ್ಕೊಳ್ಳಿ, ಇದು ಒಂದೇ ಸಾಕು.
ಹ್ಮ್ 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 ಓಕೆ, ಅಷ್ಟು ಹೆವಿನೂ ಇರುತ್ತೆ ಅದು.
ಹಾ, ಇದು ಮೀಟರ್ ಜಾಸ್ತಿ ಇದೆ, ಇದು ಮೀಟರ್ ಕಮ್ಮಿ.
ಓಕೆ, ಪ್ರೈಸು ಕೂಡ ಡಿಫ್ರೆನ್ಸ್ ಇದ್ದೇ ಇರುತ್ತೆ.
ಆ ಇದು ಟ್ವೆಂಟಿ ರುಪೀಸ್ ಇದು.
ಓಕೆ
ನಾನು ಇನ್ವೆಸ್ಟ್ ಮಾಡಿ ಮೂರ್ ಅನ್ಕೊಂಡ್ರೆ ಅರವತ್ತು ರೂಪಾಯಿ ಆಯ್ತು.
ಓಕೆ
ಇದು ಎರಡಕ್ಕೆ ಇನ್ವೆಸ್ಟ್ ಮಾಡೋಷ್ಟು ಒಂದ್ ದಾರಕ್ಕೆ ಇನ್ವೆಸ್ಟ್ ಮಾಡ್ಬೋದು.
ಓಕೆ ಓಕೆ ಪರವಾಗಿಲ್ಲ.
ಬೆಸ್ಟ್ ಆಪ್ಷನ್.
ಓಕೆ
ಕ್ಯಾನ್ವಾಸ್ ಅವ್ರ ಹತ್ರನೇ ಅವೈಲಬಲ್ ಇರುತ್ತೆ.
ಹ್ಮ್ ಹ್ಮ್ ಓಕೆ, ಸೊ ಟೋಟಲಿ ಡಿಸೈನ್ ಇದಕ್ಕೆ ಸಂಬಂಧಪಟ್ಟಂಗೆ ಪ್ರತಿಯೊಂದು ಐಟಮು ಅವ್ರ ಹತ್ರ ಸಿಗುತ್ತೆ.
ಇವನ್ ಅವ್ರು ಕ್ಯಾಟ್ಲಾಗ್ ಕೊಡ್ತಾರೆ, ಕ್ಯಾಟ್ಲಾಗ್ ಕೊಡ್ತಾರೆ, ಎ ಟು ಝೆಡ್ ಸಿಗುತ್ತೆ ಸರ್.
ರೈಟ್.
ಇವನ್ ಟ್ರಿಮ್ಮರ್ ಇಂದಾನು ಅವ್ರ ಹತ್ರ ಸಿಗುತ್ತೆ.
ಓಕೆ ಓಕೆ
ಆ ನೀವ್ ಏನೇ ಬೇಕು ಅಂದ್ರು ಅವ್ರ ಹತ್ರ ಕೇಳಿದ್ರು ಅವರೆಲ್ಲ ಹೇಳ್ ಹೇಳ್ತಾರೆ.
ಹಾ ಹಾ
ನಾನು ಮುಂಚೆನೆ ಹೋಗಿ ನನ್ಗೆ ಮಿಷನ್ ಪರ್ಚೇಸ್ ಮಾಡಕ್ ನಾನು ಅಡ್ವಾನ್ಸ್ ಕೊಟ್ಟಿದ್ದೀನಿ, ಮಿಷನ್ ಬರಕ್ ಲೇಟ್ ಆಗುತ್ತೆ, ನಾನು ಅದಕ್ಕಿಂತ ಮುಂಚೆನೆ ಟ್ರೈನಿಂಗ್ ತಗೋಬೇಕು ಅಂದ್ರು ಆರಾಮಾಗಿ ಅಲ್ಲಿ ಟ್ರೈನಿಂಗ್ ತಗೋ ಹೇಳ್ಕೊಡ್ತಾರೆ ಸರ್.
ಹ್ಮ್ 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 ಹ್ಮ್
ಮಿಷನ್ ಬರಕ್ಕಿನ್ನ ಒಂದ್ ವಾರ ಆಗಿದೆ ಅಂದ್ರೆ ವಾರಕ್ಕೆ ನಾವ್ ಅಲ್ಲೋಗಿ ಡೈರೆಕ್ಟ್ ಆಗಿ ವಿಸಿಟ್ ಮಾಡಿ ಟ್ರೈನಿಂಗು ಹೇಳ್ಕೊಡ್ತಾ ಇದಾರೆ. ಇವಾಗಿನ ಸಿಸ್ಟಮ್ಯಾಟಿಕ್ ಚೆನ್ನಾಗಿ ಆಗಿದೆ.
ಹ್ಮ್ ಹೆಂಗೆ ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟೊಂದು ಎಂಟರ್ಪ್ರೈನರ್ ಆಗಿ ನೀವು ಬೆಳೀತಾ ಇರೋದು?
ಆಕ್ಚುಲಿ ಮಿಷನ್ ತಗೊಂಡಾಗ ನಾನು ಇಲ್ಲಿ ಇದ್ದಿಲ್ಲ ಸರ್.
ಹ್ಮ್
ನನ್ಗೆ ನನ್ ಮದರ್ ಇನ್ಸ್ಪಿರೇಷನ್, ಅದ್ರ ಜೊತೆಗೆ ನಮ್ಮ ಅಪ್ಪನೂ ಕೂಡ ನನ್ಗಿನ್ನ ತ್ರಿಬಲ್ ಆರ್ ಅಲ್ಲಿ ನನ್ಗಿನ್ನ ಎಂಕರೇಜ್ ಮಾಡ್ತಾರೆ.
ಹ್ಮ್ ಓಕೆ ಓಕೆ
ನೀನ್ ಚೆನ್ನಾಗ್ ವರ್ಕ್ ಆಗ್ತೀಯಾ, ನಿನ್ ಕಸ್ಟಮರ್ಸ್ ಹತ್ರ ಚೆನ್ನಾಗ್ ಮಾತಾಡ್ತೀಯಾ ಅಂತೆಲ್ಲ ನನ್ಗೆ ಎಂಕರೇಜ್ ಬಂದಂಗೆಲ್ಲ ಸ್ವಲ್ಪ ಯಾರಿಗೆ ಚಿಕ್ಕವ್ರಿಗಾಗ್ಲಿ ಎಂಕರೇಜ್ ಬಂದ್ರೆ ಇನ್ನ ಮಾಡ್ಬೇಕು ಅನ್ಸುತ್ತೆ ಅಲ್ವಾ.
ಹಾ ಓಕೆ ಹ್ಮ್ ಕರೆಕ್ಟ್ ಕರೆಕ್ಟ್
ನನ್ಗೆ ಎಲ್ಲರ ಕಡೆಯಿಂದ ಎಂಕರೇಜ್ ಬರ್ತಿರೋದ್ರಿಂದ ನಾನು ಇನ್ನ ಏನಾದ್ರು ಅಚೀವ್ ಮಾಡ್ಬೇಕು ಅನ್ನೋದು ನನಗೆ ತುಂಬಾ ಇಷ್ಟ ಸರ್.
ಹ್ಮ್ ಓಕೆ
ಸೊ ಅದರಿಂದ
ಅದಕ್ಕೆ ಬೂಟಿ ಬುಟಿಕ್ ಮ್ಯಾನೇಜ್ಮೆಂಟ್ ಮಾಡ್ತಾ ಇರೋದು ಅದಕ್ಕೇನೆ.
ಹಾ ಸರ್, ಅದೊಂದಕ್ಕೆ ಕಾರಣಕ್ಕೆ ಮಾಡ್ತಾ ಇರೋದು. ಎಂಕರೇಜ್ ಎಲ್ಲರ ಕಡೆಯಿಂದಾನು ಬರ್ತಿದೆ.
ರೈಟ್.
ನಾನು ಏನಾದ್ರು ಒಂದ್ ಸಾಧಿಸ್ಬೇಕಲ್ವಾ, ಸೆಕೆಂಡ್ ಇಯರ್ ಮುಗ್ಬಿಟ್ಟು ಮನೇಲಿ ಕುತ್ಕೊಂಡ್ರೆ ಯೂಸ್ಲೆಸ್.
ಓಕೆ.
ಅದ್ರಿಂದ
ಇವಾಗ ತುಂಬಾ ಜನ ಹುಡುಗಿರು ಬರೀ ಫೋನ್ ನೋಡ್ಕೊಂಡು ಅದು ಇದು ಟೈಮ್ ವೇಸ್ಟ್ ಮಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇರ್ತಾರೆ.
ನಾನು ಮಾಡ್ತೀನಿ ಸರ್.
ಸೊ ಅವ್ರಿಗೆ ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನು ಇಲ್ಲ ಸರ್, ಆಕ್ಚುಲಿ ನಾನು ನೋಡ್ತೀನಿ ಫೋನು. ಏನು ಅಂದ್ರೆ ಓ- ಓದ್ಕೊಂಡು ಫೋನ್ ನೋಡ್ಕೊಂಡವ್ರು ಇದ್ದಾರೆ. ಇವಾಗ ಎಜುಕೇಶನ್ ಬಂದ್ಬಿಟ್ಟು ಹೆಂಗೆ ಅಂದ್ರೆ ಸರ್, ನೈಂಟಿ ಪರ್ಸೆಂಟ್ ಓದಿದ್ರು ಟೆನ್ ಪರ್ಸೆಂಟ್ ಮೆಂಬರ್ಸ್ ಅಷ್ಟೇ ಮಾತ್ರನೇ ಜಾಬ್ ಆಪರ್ಚುನಿಟಿ ಇರೋದು.
ಹಾ ಓಕೆ ಹಾ ಹಾ
ಟೆನ್ ಪರ್ಸೆಂಟ್ ಮೆಂಬರ್ಸ್ ಅಷ್ಟೇ ಜಾಬ್ ಆಪರ್ಚುನಿಟಿ ಇರೋ. ಅದರಿಂದ ನಾವು ಸಪ್ರೇಟ್ ಏನಾದ್ರು ಕಲಿಬೇಕು.
ಹ್ಮ್
ಇವಾಗ ಬ್ಲೌಸ್ ಬಂದ್ಬಿಟ್ಟು ಪ್ರತಿ ಒಬ್ರಿಗೂ ಡ್ರೆಸ್ಸಸ್ ಮೇಲೆ ಪ್ಯಾಷನ್ ಜಾಸ್ತಿ ಇರುತ್ತೆ, ಹೆಣ್ಮಕ್ಳಿಗಾಗ್ಲಿ ಗಂಡ್ ಮಕ್ಳಿಗಾಗ್ಲಿ.
ಹ್ಮ್
ನಾವ್ ಈ ತರದ್ ಏನಾದ್ರು ಒಂದ್ ಕಲ್ತ್ರೆ ಯೂಸ್ ಆಗತ್ತೆ.
ಹ್ಮ್ ಸೊ ಬರೀ ಗೌರ್ಮೆಂಟ್ ಜಾಬ್ ಡಿಪೆಂಡ್ ಆಗಿ ಅವ್ರ ಇವ್ರ ಬೈಕೊಂಡು ಕೂತ್ಕೊಳ್ಳೋಗಿಂತ ನಮ್ ಕಾಲ್ ಮೇಲೆ ನಾವು ನಿಂತ್ಕೊಳ್ಳೋದು ಒಳ್ಳೇದು.
ಆ ಅದು ಬೆಸ್ಟ್ ಸರ್. ಗೌರ್ಮೆಂಟ್ ಜಾಬ್ ಎಲ್ಲರಿಗೂ ಸಿಗಲ್ಲ ಸರ್.
ಹಾ.
ಅವ್ರ ಹಾರ್ಡ್ ವರ್ಕ್ ಮೇಲೆ ನಾವ್ ಎಷ್ಟೇ ಹಾರ್ಡ್ ವರ್ಕ್ ಮಾಡಿದ್ರು ಎಲ್ಲರಿಗೂ ಸಿಗಲ್ಲ ಸರ್.
ಹ್ಮ್ ಹ್ಮ್
ಅದರಿಂದ ಏನಕ್ಕೆ ಸುಮ್ನೆ ಬೇರೆಯವ್ರ ಮೇಲೆ ನಾವು ಡಿಪೆಂಡ್ ಆಗೋದು? ನಮ್ ಓನ್ ಕೆಲಸ.
ಓಕೆ
ನಾನು ಬೇರೆ ಹತ್ರ ಜಾಬ್ ಹೋಗಿದ್ದೀನಿ ಸರ್.
ಓಕೆ
ಡಿಮಾರ್ಟ್ ಅಲ್ಲಿ ಕೆಲಸ ಮಾಡಿದೀನಿ, ಆಚೆನೂ ಇಲ್ಲೂ ಮಾ ಬೇರೆ ಹತ್ರನೂ ಹೋಗಿದ್ದೀನಿ. ಬಟ್ ಏನು ಅಂದ್ರೆ, ನಾನು ಯಾವಾಗ ನಾನು ನಮ್ಮಮ್ಮ ನನ್ಗೆ ಇದೆಲ್ಲ ಹೇಳ್ಕೊಟ್ರು, ನಂದು ಒಂದಷ್ಟು ಇನ್ಕಮ್ ಬರಕ್ ಸ್ಟಾರ್ಟ್ ಆಯ್ತು.
ಹಾ
ಆ ಇನ್ಕಮ್ ಮೇಲೆ ನಾನು ಇದನ್ನೆಲ್ಲ ನನ್ಗೂ ಫಿಕ್ಸ್ ಆಯ್ತು, ನಂದು ಓನ್ ಇನ್ಕಮ್ ಬೇಕು.
ಓಕೆ ಓಕೆ
ಆ, ಬೇರೆಯವ್ರ ಜೊತೆ, ಬೇರೆಯವ್ರ ಕೈ ಕೆಳಗಡೆ ಎಷ್ಟೇ ಕೆಲಸ ಮಾಡಿದ್ರು ಒಂದ್ ಟೆನ್ ತೌಸಂಡ್ ಟ್ವೆಲ್ ತೌಸಂಡ್, ಅಮ್ಮಮ್ಮ ಅಂದ್ರೆ ಟ್ವೆಂಟಿ ಟು ತರ್ಟಿ.
ಹ್ಮ್
ಇನ್ನ ಓದಿರೋರ್ಗೆ ಇನ್ನ ಫಿಫ್ಟಿ ಸಿಕ್ಸ್ಟಿ ಬರತ್ತೆ.
ಹ್ಮ್
ಹಾಗಂತ ಅವ್ರ ಕೆಳಗಡೆ ಕೆಲಸ ಮಾಡೋದಕ್ಕೂ ನಮ್ ಓನ್ ಶಾಪ್ ಇರೋದಕ್ಕೂ ಬೆಸ್ಟ್ ಆಪ್ಷನ್.
ಓಕೆ ಹ್ಮ್
ಮನೆ ಇಲ್ಲ ಅಲ್ವಾ, ಕರ್ಕೊಂಡು ಹೋಗಂದ್ರು.
ಮೇಡಮ್, ಈಗ ನಮ್ಮ ವಿಡಿಯೋ ನೋಡಿ ಯಾರಾದ್ರೂ ಕಸ್ಟಮರ್ ನಿಮ್ಮ ಹತ್ರ embroidery ಮಾಡಿಸ್ಬೇಕು, ಏನಾದ್ರು ಡಿಸೈನ್ ಮಾಡಿಸ್ಬೇಕು ಅಂತ ಬರೋದಾದ್ರೆ ಎಲ್ಲಿ ಬರುತ್ತೆ ನಿಮ್ ಶಾಪ್? ಅಡ್ರೆಸ್ ಹೇಳಿ ಮೇಡಮ್.
ಸರ್, ಇದು Bommanahalli, near Virat Nagar Park, B B M P Park ಅಂತ ಲೊಕೇಶನ್ ಅಲ್ಲಿ ಗೂಗಲ್ ಅಲ್ಲಿ ಹಾಕಿದ್ರು ಸಿಗುತ್ತೆ. S L N S computer embroidery shop ಅಂತ, Virat Nagar near B B M P Park, Bommanahalli, ಅಲ್ಲಿ ಆರಾಮಾಗಿ ಸಿಗುತ್ತೆ ಸರ್ ಇದು.
ಓಕೆ, ಸೊ ಫೋನ್ ನಂಬರ್ ಒಂದ್ಸಲ ಹೇಳ್ಬಿಡಿ.
Double nine eight zero five double two six zero one. ಇದು ವಾಟ್ಸಪ್ಪು ಇದೆ, ನಾರ್ಮಲ್ ಕಾಲು ಇದೆ.
ಓ ಹ್ಮ್ ಓಕೆ, ಸೊ ಮುಂದಿನ ನಿಮ್ಮ ಗುರಿಗಳು ಮೇಡಮ್?
ನಂದು ಏನೂ ಇಲ್ಲ, ಅದೇ ಹೇಳದ್ನಲ್ಲ ಸರ್, ನಾನು ಜಸ್ಟ್ ಬುಟಿಕ್ ಮ್ಯಾನೇಜ್ಮೆಂಟ್ ಓದ್ಬಿಟ್ಟು ಆಮೇಲೆ next planning next ಮಾಡ್ತೀನಿ.
Okay so okay okay right madam, thank you so much and all the best madam. Okay, ಕೇಳಿದ್ರಲ್ಲ ಆತ್ಮೀಯರೇ ಲಹರಿ ಅವರ ಮಾತುಗಳನ್ನ.
Thank you sir, thank you.
ನಿಜವಾಗ್ಲೂ ಇವತ್ತಿನ ದಿನ ಟೈಲರಿಂಗ್ ಅಂದ್ರೆ ಅದು ಬೇರೆ ರೂಪನೇ ಪಡ್ಕೊಂಡಿದೆ. ಮುಂಚೆ ಎಂಬ್ರಾಯ್ಡಿಂಗ್ ಇದನ್ನೆಲ್ಲ ನಾವು ಕೈನಲ್ಲಿ ಮಾಡ್ತಾ ವಾರಗಂಟ್ಲೆ ತಿಂಗಳ ಗಂಟ್ಲೆ ಕಳಿಬೇಕಾಗ್ತಿತ್ತು. ಆದ್ರೆ ಈಗ ಆ, ಹೊಸ ಟೆಕ್ನಾಲಜಿ, ಕಂಪ್ಯೂಟರೈಸ್ಡ್ ಟೆಕ್ನಾಲಜಿನ ಬಳಸ್ಕೊಂಡು ಒಂದು ದಿನಕ್ಕೆ ನಾಲ್ಕು ಬಟ್ಟೆಗಳನ್ನ ಡಿಸೈನ್ ಮಾಡ್ತಾರೆ. ಸೊ ಇದರಿಂದ ಅವರ ಟೈಲರಿಂಗ್ ನಾಲೆಡ್ಜ್ ಕೂಡ ಇಂಪ್ರೂವ್ ಆಗುತ್ತೆ, ಮತ್ತೆ ಅವರ ಲೈಫ್ ಸ್ಟೈಲ್ ಕೂಡ ಚೇಂಜ್ ಆಗುತ್ತೆ. ಸೊ ಹಾಗೆ ನೀವು ಆ, ನಮ್ಮ Suri Sante ಚಾನಲ್ ನೋಡ್ತಾ ಇರೋಂಥವ್ರು ಖಂಡಿತ ನೀವು ಕೂಡ ಇದು ಮಿಷಿನ್ ಬಗ್ಗೆ ಡೀಟೇಲ್ಸ್ ಹಾಕ್ತೀನಿ. ಸೊ ನೀವು ಕೂಡ ಇಂಟ್ರೆಸ್ಟ್ ಇದ್ರೆ ಆ ಮಿಷಿನ್ ತಗೊಳ್ಳಿ, ಆ, ನೀವು ಕೂಡ ಹೊಸ ತರ ಟೆಕ್ನಾಲಜಿನ ಕಲ್ಕೊಂಡು ಅಪ್ಡೇಟ್ ಆಗಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.